ನಿಮ್ಮ ಮುಂದೆ ನಿಮ್ಮ ಸಾಮಾನು ಮುರಿದು ಕೈಯಾಗ ಕೊಡ್ತಾರೆ. ಅಲ್ಲ ಅಲ್ಲ, ಹಂಗ ಹಂಗ
ಮುರಿದು ಕೊಡ್ತಾರ ಏನ ಬೆಸದು ಕೊಡ್ತಾರ ಹೇಳು ಯಪ್ಪ.
ಹಂಗ ಹಂಗ
ಹಂಗ ಇದು ಮಾತ್ರ ನೂರಕ್ಕೆ ನೂರ ಕರೆ ನೋಡ್ರಿ.
ಹೌದ್ರಿ?
ಇನ್ನೂ ನಿಮ್ಮ ಸಾಮಾನು ನಮ್ಮ ಕೈಯಾಗ ಸಿಕ್ಕಿಲ್ಲ.
ಹಾಂ ರೀ,
ಒಮ್ಮೆ ನಾವೇನ್ರ ವೆಲ್ಡಿಂಗ್ ಮಾಡಬಾರ್ದ ಮಾಡದೆ ಜುಪ್ ಅಂದ್ರೆ ಕಿತ್ತಿರಬಾರ್ದದು.
ಹಾಂ ರೀ. ಆ ನಮ್ನಿ ಮಾಡ್ತೀರಲ್ಲ ಅಂದ್ರೆ ನೀವೇನು ಗ್ಯಾಸ್ ವೆಲ್ಡಿಂಗ್ ಮಾಡ್ತೀರಿ, ಕರೆಂಟ್ ವೆಲ್ಡಿಂಗ್ ಮಾಡ್ತೀರಿ?
ಏ ಕೇಳ್ತೀರನ್ರಿ? ನಿನಗೆ ಯಾವ ಥರ ಬೇಕಪ್ಪ?
ಏ ಒಟ್ಟ ಅನ್ನಂಗೆ ತಮ್ಮದು ಇದೇ ಊರನ್ನ ಹೇಳ್ಬಿಡ್ರಿ ಸಾಕು.
ಹೌದ್ರಿ.
ಅದ ಈ ಊರಾಗ್ರಿ
ಯಾರು?
ನಿನ್ನ ಹೊಡ್ತಕ್ಕೆ ಅವನ ಹೆಸರು ಮರೆತು ಹೋತು. ಅದ ಯಾರ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ಅದಾರಂತಲ್ರಿ?
ಅಯ್ಯಯ್ಯೋ, ಶ್ರೀಕಾಂತ್ ಗೌಡ್ರು ಅವರು ನಮ್ಮ ಗೌಡ್ರು.
ಹಾಂ ರೀ. ಓ ರೀ. ಹಾಂ. ಜಯಾಜನಂ ಪಾರ್ವತಿ ಶಿವಾರಾರ.
ಯಾಕ್ರಿ ಊರಿಗೆ ಕಾಲಿಟ್ಟ ತಕ್ಷಣ ಆಗ್ಲೇ ದೇವ್ರನ್ನ ನೆನೆಸ್ಕೊಳಕತ್ತಿರಲ್ಲ, ಅಂಥದ್ದೇನಾತ ನಿಮಗ?
ನಮಸ್ಕಾರ ಗೌಡ್ತ್ಯಾರ್ಗಿ, ನಮಸ್ಕಾರ ರೀ. ಇಲ್ಲ ಬರೋಬರಿ ಐತ್ರಿ.
ಏನು
ಅಲ್ಲ ಗೌಡಪ್ಪ ಏನಂದ್ರು ಒಂದು ಅರವತ್ತರಿಂದ ಅರವತ್ತೈದು ವಯಸ್ಸು ಇರ್ಬೇಕ್ರೆ, ನಮ್ಗೆ ಏನಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವಯಸ್ಸು ಇರ್ಬೇಕು. ನಿಮ್ಮಂಥ ತಿಂಡಿ ಪೀಸ್ ನಾವು ಇಟ್ಕೊಂಡ ಅಂದ್ರೆ ಮತ್ತು ನೀವು ಗೌಡ್ತ್ಯಾರ.
ಏ ನಿನ್ನ ಹೆಣ ಎತ್ತಲಿ, ನಿನ್ನ ಬಕಬಾರ್ಲ ಬಡಿಲಿ, ನಿನ್ನ ಸೊಟ್ಟಾಗ ಲಾಟನ್ ಕಟ್ಲಿ, ನಿನ್ನ ಹೆಚ್ಚಾಗಿ ಸಜ್ಜಿ ಬಿತ್ಲಿ, ನಿನ್ನ ಕುಡಿಯ ಕುದಿಸಿ ಕುಡ್ಕೋತ ಬರ್ಲಿ, ನಿನ್ನ ನೆತ್ತಿ ಮೇಲೆ ಗ್ಯಾಸ್ ಇಟ್ಟು bus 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 ಹವಾ ಹಾಕ್ಲಿ.
ಹೌದು.
ಏನು ತಿಳ್ಕೊಂಡಿಲ್ಲ ನೀನನ್ನು?
ಅಲ್ಲ ಇವೇನಂದ್ರು ನಡೀತ್ ಬಿಡ್ರಿ, ಆದ್ರೂ ಇಟ್ಕೊಂಡ್ರೆ ನೀವೆಲ್ಲ ಮಂದ್ಯಾಗ ಹೇಳೋ ಮಾತನ್ರಿ ಅಲ್ಲೇ ಸುಮ್ಮ.
ಎಲ್ಲಡ ಈಗ ಒಮ್ಮೆ ಕೆಡವಿ ಹಾಕಿ ಬಾಯಾಗ ಮೊಣಕಾಲ ತಿಳ್ಕೊತಂದ್ರೆ ಹೊಯ್ಕೊಂತ ಹೋಗ್ಬೇಕು ಮಗನ.
ಅಲ್ಲ ಹಾಂ
ಏಯ್ ಹಂಗಂದ್ರೆ ಏನಂತ ಹೇಳಿ ತಿಳ್ಕೊಂಡಿ?
ಅದಲ್ಲನ್ರಿ ಅವ
ಗೌಡಪ್ಪನ ಮನ್ಯಾಗ ನಾ ಕೆಲ್ಸಕ್ಕೆ ಅದೀನಿ ಅಂದ್ಮೇಲೆ ಅವ್ರು ನಮ್ಮ ಗೌಡ್ರು.
ಅಂದ್ರೆ ನೀವು ಗೌಡ್ರ ಮನೆ ಕೆಲಸ ಮಾಡೋ ಪೀಸ್ ಅನ್ರಿ?
ಹೌದ್ರಿ.
ಅಯ್ಯೋ, ನಾವು ಚಿಲ್ಲರ್ ಅಂದ್ರೆ ನಮ್ಕಿ ಚಿಲ್ಲರ್ ಕಂಪ್ನಿ ಇದು ಗೊತ್ತಾಗೈತ್ರಿ ನಂಗೆ.
ಏನು?
ಅಲ್ಲ ನೀವು ಮಾಡೋ ದಿಮಾಕ ನೀವು ಮಾತಾಡೋ ಒಯ್ಯಾರ ನೋಡಿದ್ರ ನಾ ಎಲ್ಲ ಗೌಡಪ್ಪನ ಸೆಕೆಂಡ್ ಹ್ಯಾಂಡ್ ಸೀಟ್ ಐತಿ ಅಂತ ಮಾಡಿದ್ದೆ.
ಹ್ಮ್
ನೀವು ಅಂದ್ರೆ ಗೌಡ್ರ ಮನೆ ಕೆಲಸ ಮಾಡೋರು ನಮಗೂ ನೀವು ಬೇಕಾಗಿತ್ತು ನೋಡ್ರಿ.
ಯಾಕ
ಯಾಕಂದ್ರೆ ನಾನು ಗೌಡ್ರ ಮನೆಗೆ ಕೆಲ್ಸಕ್ಕೆ ಬಂದೇನ್ರಿ.
ನಿನಗೂ ಗೌಡಪ್ಪನ ಮನ್ಯಾಗ ಕೆಲಸ ಬೇಕು?
ಹೌದ್ರಿ, ಹ್ಞೂ ರೀ,
ಅದು ಈಗ ನೋಡ್ರಿ, ನನಕಿಂತ ತರ್ಡ್ ಕ್ಲಾಸ್ ಚಿಲ್ರ ನನ್ನ ಮಗ ಇಲ್ಲೇ ಅದಾನ. ನನಗ ಬಂದ ಏನ್ ನಾನೇನ್ ತಿಳ್ಕೊಂಡ್ಬಿಟ್ಟಿದ್ದೆ ಗೊತ್ತಾ?
ಹ್ಞೂ ರೀ,
ಏನು ಊರಿಗೆ ದೊಡ್ಡ ಸೂರು ಸುಬೇದಾರ ಬಂದ ಅನ್ಕೊಂಡ್ಬಿಟ್ಟಿದ್ನಿಯಪ್ಪ.
ಹಾಂ ರೀ.
ಅಂದ್ರೆ ನಿನ್ನ ಆಕಾರ ನೋಡ್ರ ಥೂ ತರ್ಡ್ ಕ್ಲಾಸ್ ಚಿಲ್ರೆ.
ಚಿಲ್ಲರ್ ಚಿಲ್ಲರ್ ಕೂಡ್ದಾಗ ಯಾವ ರೊಕ್ಕವ್ರಿ?
ಅಯ್ಯಯ್ಯ, ನಿನ್ನ ನೋಡಿದ್ರೆ ಗೊತ್ತಾಗತ್ತಪ್ಪ ನೀ ಏನು ದೇವ್ರನ್ನೇ ಠೋಕ್ ಮಾಡ್ಕೊಳ್ಳೋ ಮನುಷ್ಯ ಅಲ್ಲ ಅಂತ ಹೇಳಿ.
ಹಾಂ ರೀ, ಗೊತ್ತಾಗತ್ತೆ ಸರ್.
ನಮ್ ಡೈರೆಕ್ಟ್ ಗಜ್ಮನೆ
ನಮ್ಮದು ಡೈರೆಕ್ಟ್ ಯಜಮಾರಿ.
ಎಲ್ಲಿ ಗಜ ಮಾತ
ಪ್ರಪಂಚನ ಹಂಗಂತೈತಿ, ನೀವು ಒಬ್ರು ಅನ್ನೋದು ಏನು ದೊಡ್ಡ
ಗಜ ಗಜ ಮಾಡಿ ಎದ್ದು ಬಿಡು. ಸುಮ್ಮನೆ ತಲೆ ಕೆಡ್ಸೊಂದ್ ನಾಲ್ಕು ತಾಸ.
ಭಾಳ ತಲೆ ಕೆಡಿಸೋದಿಲ್ರಿ.
ಭಾಳ ಇಲ್ಲ,
ತಲೆ ಕೆಡಿಸ್ಕೊಂಡು ಇವೆಲ್ಲ ಹೊಂಟವ್ರಿ ಭಾಳ.
ಪುಣ್ಯ ಅವರ ಉಳ್ದ ಉಳಿಸ್ಕೊಳ್ಳೋ ಯಪ್ಪ.
ಏ ಇನ್ನೊಂದು ದಿನದಾಗ ಇಲ್ಲಿ ಇಲ್ಲಿ ಮಾಡಿ ಬರ್ತೀರಿ ದಂಡಿದ.
ಹಂಗ ಬೇಕಾದಾಗಲಿ
ಹಾಂ ಆಗದಲ್ರಿ.
ಬೆಂಕಿ ಹತ್ತಲಿ
ಏ ಒಳ್ಳೆ ಆಯ್ತಿಲ್ರಿ.
ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ.
ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ, ಗೊಬ್ಬಿ ಅಂತೈತಿ ಚಿಮ ಚಿಮ ಚಿಮ, ಹಾರ್ನ ಹೊಡ್ಯಾವ ನೀ ಪವ ಪವ. ಅಂತೈತಿ ಚಿಮ ಚಿಮ ಚಿಮ, ಹಾರ್ನ ಹೊಡ್ಯಾವ ನೀ ಪವ ಪವ. ಬೇಕಾದಾಗಲೇ ಬೆಂಕಿ ಹತ್ತಲೆ, ಬೇಕಾದಾಗಲೇ ಬೆಂಕಿ ಹತ್ತಲೆ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ.
ಆಹಾ,
ಗೊಬ್ಬೆ ಅಂತೈತಿ ಚಿಮ ಚಿಮ ಚಿಮ, ಹಾರ್ನ ಹೊಡಿಯವ ನೀ ಪವ ಪವ. ಗೊಬ್ಬಿ ಅಂತೈತಿ ಚಿಮ ಚಿಮ ಚಿಮ, ಹಾರ್ನ ಹೊಡಿಯವ ನೀ ಪವ ಪವ. ಓಯ್
ಹಾರ್ನ್ರಿ, ಹಾರ್ನ ಹಾರ್ನ್ ರೀ, ಓ ಹಾರ್ನ್ ಹಾರ್ನ್ ರೀ.
ವಾ,
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ನಾ ಈ ಊರವಲ್ಲ ಹತ್ತಿದವಲ್ಲ ಬತ್ತಿದವಲ್ಲ ನಮ್ಮ ಹೆಸ್ರು ನಿಮ್ಗೆ ಹೆಂಗೆ ಗೊತ್ತಾತ್ಲೆ?
ಅಂದ್ರೆ ನಿಮ್ದು ಅದ ಅಡ್ರೆಸ್ಸು ಏನ್ರಿ?
ಹಾಂ
ಕರಿಯೋಕೆ ಎಲ್ಲರಿಗೂ ಭಾಳ ಅನುಕೂಲ ಆದಂಗ ಆತು ನೋಡ್ರಿ. ಅಂದಂಗ ಗೌಡಪ್ಪನ ಮನೆ ಕೆಲಸ ಬೇಕಾಗಿತ್ತೇನ್ರಿ ನಿಮಗ?
ಹ್ಞೂ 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 ರೀ.
ಕೆಲಸ ಸಿಕ್ತಂತ ಹೇಳ ತಿಳ್ಕೊಂಬಿಡ್ರಿ. ಅದ್ ಹೆಂಗಂತ ಕೇಳ್ತೀರಲ್ರಿ?
ಅದಂಗೆ ಹೇಳ್ತೀರಿ?
ಗೌಡಪ್ಪನ ಮನ್ಯಾಗ ಏನ ನಡೆಯಂಗಿದ್ರು ಅದು ನಂದ. ಆ ಗೌಡಪ್ಪ ನಾನು ನಿಂದ್ರಂದ್ರ ನಿಂದ್ರಬೇಕು, ಕುಂದ್ರಂದ್ರ ಕುಂದ್ರಬೇಕು, ಓಡಂದ್ರ ಹೋಗ್ತಿರ್ಬೇಕು.
ಬರಬರಿ ಐತ್ರಿ ಕೇಳು. ಗೌಡಪ್ಪ ಹೇಳಂದ್ರೆ ಹೇಳ್ಬೇಕು, ಕುಂಡ್ರ ಕುಂಡ್ರಬೇಕು.
ಹೇಳ್ತೀರನ್ರಿ?
ನಿಮ್ಮ ಹೊಡೆತಕ್ಕೆ ಸರ್ಕಾರ ಅಂತ ಸರ್ಕಾರನ ಬಗ್ಗೆ ಐತಿ. ಗೌಡಪ್ಪ ಯಾಲ್ಯಾಕ ಬಸ್ನ್ಯಾಗ ಇವ್ರದ ಫ್ರೀ, ಎರಡು ಸಾವಿರ ರೂಪಾಯಿ ರೊಕ್ಕನು ಇವ್ರಿಗೆ ಫ್ರೀ, ಐದು ಕೆ ಜಿ ಅಕ್ಕಿ ರೊಕ್ಕನು ಇವ್ರಿಗೆ ಫ್ರೀ. ಇಷ್ಟ ಅಲ್ರಿ, ಗಂಡ ಸತ್ತ ರಾಂಡಿ ಮುಂಡ್ಯಾರ ರೊಕ್ಕನು ಇವ್ರ ಅಕೌಂಟಿಗೆ. ನಾವೇನು ಹೋಟ್ ಹಾಕಿಲ್ಲ ಏನವ್ರಿಗೆ? ಹೋಟ್ ಹಾಕಿಲ್ಲ. ನಮಗೆ ಫ್ರೀ ಮಾಡಬೇಡ್ರಿ, ಮದ್ಯಪಾನ ಸ್ವಲ್ಪ ರೇಟ್ ಕಮ್ಮಿ ಮಾಡ್ರಿ. ಐದು ವರ್ಷ ಅಲ್ಲ, ನಾವು ಸೌತನ ಐವತ್ತು ವರ್ಷ ಕುರ್ಚಿ ಫಿಕ್ಸ್ ನಿಮ್ದ. ಹಾ ಫಿಕ್ಸ್ ಅವ್ರದ ಅದ.
ಫಿಕ್ಸ್. ಆ ದೇಶೋದ್ಧಾರ ಕೆಲಸನ ಮಾಡಕ್ ಹೊಂಟ್ರಲ್ಲ, ಒಂದ್ ಬರ್ದಿಟ್ಕೊಂಡ್ಬಿಡ್ರಿ.
ಏನು
ನಿಮಗ ಓಯ್ ಸೈಕಲ್ ಸತಕ ಫ್ರೀ ಆಗಂಗಿಲ್ಲ ಅಪ್ಪ.
ಹಾ ಉತ್ಸವ ಇಲ್ಲೇ ತಪ್ಪೀನಿ.
ಹಾ
ನಿಮ್ಗೆ ಏನು ಎರಡು ಸಾವಿರ ಕೊಟ್ರಲ್ಲ, ಅವು ಯಾರು ಅಂತ ಮಾಡಿ ನಮ್ಮಂತ ನಿಯತ್ತಿನ ಕುಡುಕರು ಅವು.
ಹಾ ಕೊಟ್ರಲ್ಲ. ಯಾರು ನಮ್ಮ ಅದಂಗ್ರಿ?
ಬರೇ ಒಂದು ತಿಂಗಳದಾಗ ಐದಾರು ಸಾವಿರ ರೂಪಾಯಿ ಬರೇ ಪ್ಲಾಸ್ಟಿಕ್ ಗ್ಲಾಸಿಗಾಗಿ ಮಾಡ್ತೀವಿ ನಾವು. ಸುಮ್ಮ ಕೊಟ್ಟೇವಿ ಇಟ್ಟುಕೋರಿ.
ಸ್ನಾಕ್ಸಿಗೂ ಅಲ್ಲ, ಪ್ಲಾಸ್ಟಿಕ್ಕಿಗೆ.
ಆದ್ರೆ ನಾವೇಂದ್ರೆ ಇವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಾರ ನಮ್ಮ ದಾರುಕ್ ರೊಕ್ಕ ಏರ್ಸ್ಯಾರಂತ ಸ್ಟ್ರೈಕ್ ಮಾಡೀವನು. ಎರಡು ಸಾವಿರ ರೂಪಾಯಿ ಎಂದ ಬಂದಿಲ್ಲ ಬಂದಿಲ್ಲ ನ್ಯೂಸ್ನ ಇವ್ರ ಹಾರಾಡಕತ್ತಾರ. ಎರಡು ಸಾವಿರ ರೂಪಾಯಿ ಬರುವಲ್ಲು ಬರುವಲ್ಲು ಬರುವಲ್ಲು.
ಹೇಳ್ತೇನು ಹಾಡ
ಸಿಕ್ಕರ ನೋನು ಒಂದ ತಾಟಿಗೆ ಆರು ಮಂದಿ ಪಾಳೆ ಹಚ್ಚವ್ರು ನೀವು. ಬದುಕಲಿ ಬದುಕುತ್ತಾರ, ನಾವು ನಿಯತ್ತಿನ ಕುಡುಕರು
ಇಲ್ಲ ಇಲ್ಲ ಭಾರಿ ಕುಡುಕ್ರ ನೀವು.
ಹ್ಯಾಂಗ ನಾವು?
ಹಾ ಹೌದು, ಕೆಲಸ ಮಾಡ್ತೀನಿ ಅಂದ್ರಲ್ಲ, ಏನೇನ್ ಕೆಲಸ ಮಾಡ್ತೀರಿ ಅದ್ರ ಮೊದ್ಲು ಹೇಳ್ರಿ.
ಹಾ
ಯಾಕಂದ್ರ ಗೌಡಪ್ಪನ ಮುನ್ನ ಅಂದ ನಾ ಎಲ್ಲ ಹೇಳ್ಬೇಕಲ್ಲ.
ಓ ಹಿಂಗನ್ರಿ. ಏ ನಾ ಮಾಡೋ ಕೆಲಸ ಒಂದು ಉಳಿದಿಲ್ರಿ.
ಒಂದು ಉಳ್ದಿಲ್ಲ ಒಟ್ಟನಪ್ಪ ದಂಡಿದಾರ ಹರ್ದ ಮುಂಡ ಮುಚ್ಚು ಹೊಯ್ಕೊಂತ ಹೋಗ್ಸ್ಬಿಟ್ರಲ್ಲ.
ಏ ಬೆಕ್ಕಲ್ ಎಲ್ಲ ಕೆಲಸ ಬೆಕ್ಕಾದ ಕೆಲಸ ಕೊಡ್ರಿ, ಎಲ್ಲ ಕೆಲಸ ಮಾಡ್ತೀನಿ ರೀ.
ಹಂಗ ನಿಮಗ ಗಾಡಿ ಹೊಡಿಯಕ್ ಬರುತ್ತೆ?
ಎಲ್ಲಿ ನೋಡ್ಲತ್ತ
ಏ ಭಾರಿ ಟ್ಯೂನಿಗೆ, ಏ ಭಾರಿ ಮಾಡ್ತೀರಿ ಬಿಡ್ರಿ ನೀವು. ಮೊದಲು ಸರ್ಕಸ್ದಾಗಿದ್ರೇನು?
ಇದು ಸರ್ಕಸ್ದವ್ರು ಮಾಡ್ದಂಗೆ ಕಾಣುತ್ತ.
ಮತ್ತೇನ್ರಿ ಹಿಂಗ?
ನೀ ಏನು ಮಾಡಾಕತ್ತಿ ನೋಡು.
ಹಾಂ ರೀ, ಹಾಂ ರೀ.
ಏನು ನಾ ಭಾಳ ಚಂದ ಹೇಳ್ತಿದ್ದೆ ಈಗ.
ಹ್ಞೂ,
ಏನು ಹೆಂಗಸರು ನೋಡಿದ ತಕ್ಷಣ ನಿನಗೇನು ಒಂದು ನಮೂನಿ ಹೆಗ್ ನೋಡಾಡ್ದಂಗೆ ಆಗ್ತಿರ್ಬೇಕಲ್ಲ.
ಅಂದ್ರೆ ಚಾರ್ಜಕ್ಕೆ ಎಂಟು ಪಾಯಿಂಟ್ ಎಂಟು ದಿವಸ ಆಯ್ತಲ್ರಿ ನಾವು.
ಹಾಂ,
ಎಂಟು ಪಾಯಿಂಟ್ ಉಳ್ದೈತಿ, ಮತ್ತು ಇರೋದು ಒಂದು ಕಡ್ಡಿ, ಮತ್ತು ಇನ್ನೂ ಎಂಟು ಪಾಯಿಂಟ್ ಮಾಡ್ಕೋಬೇಕಲ್ಲ ಅದಕ್ಕೆ ನೋಡ್ರಿ.
ಹಿಂಗ ಒಟ್ಟ ಚಾರ್ಜ್ ಕಳ್ಕೊಂಡ ಬಂದಿರ ಅಂದಂಗೆ ಆತ್ ನೀವು.
ಅದು ಬಿಡ್ರಿ, ಏನೋ ಕೇಳಿದ್ರಲ್ಲ ನನಗೆ,
ಅದರಿ ನಿಮಗೆ ಗಾಡಿ ಹೊಡಿಯಕ ಬರುತ್ತಾ?
ಬಲೆ ಅಸಹ್ಯ ಮಾಡಕ್ಕೆ ಬೈ.
ಇನ್ನೂ ಮಾಡಿಲ್ಲ, ಇನ್ನು ತಡ್ಕೋ.
ಅಲ್ಲ ಅಲ್ಲ ರೀ, ಯಾವ್ದು ಹೇಳ್ರಿ? ಒಂದು ಮಾತು ಹೇಳ್ರಿ ನಿಮ್ಗೆ.
ಏನು
ಆಡು ಮುಟ್ಲಾರ ತಪ್ಪಲಿಲ್ಲ, ಗಂಡಸರು ಹೊಡ್ಲಾರ ಗಾಡಿನ ಉಳ್ದಿಲ್ಲ.
ಯವ್ವ?
ಅದು ಯಾವ್ದೈತೆ ಹೇಳ್ರಿ ಗಾಡಿ ತಂದು ನನ್ನ ಕೈಯಾಗ ಕೊಡ್ರಿ.
ಹ್ಮ್ ಹ್ಮ್
ಅವನವನು ಒಂದು ಸಲ ಗೇರ್ ಹಾಕಿ ರೇಸ್ ಮ್ಯಾಗ ಕಾಲು ಇಟ್ಟೆ ಅಂತ ತಿಳ್ಕೊರಿ, ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲಿಕ ಪೊಲೀಸ್ ಸ್ಟೇಷನ್ದಾಗ ಇರ್ಬೇಕು.
ಯಪ್ಪ ತಂದೆ ಮಹಾನುಭಾವ, ಎಲ್ಲಿದ್ಯೋ ಯಪ್ಪ ಇಲ್ಲಿವರೆಗೂ ನೀನು?
ಹಾ ಹಾ ಇಲ್ಲೇ ರೀ.
ಇಲ್ಲೇ. ಏ ನೀವೇನ್ರಿ ಊರಿಗೆ ಕಾಲಿಟ್ಟ ತಕ್ಷಣ ನಮ್ಮ ಗಾಡಿನ ಯಾಕ ಪೊಲೀಸ್ ಸ್ಟೇಷನ್ ಹಾಕಕ್ ಹೊಂಟ್ರಿ?
ಅಂದ್ರೆ ಗೋವಾಕ್ಕೆ ಹೋಗ್ಬೇಕಾದ್ರೆ ಅಯ್ಯೋ ಪೊಲೀಸರ ಸಲುವಾಗಿ ಐದು ಸಾವಿರ ರೂಪಾಯಿ ತೆಗೆದಿಟ್ಟಿರ್ತೀವಿ.
ಹೋ ಹಿಂಗ ನಿಮಗ ಹೊಲದಾಗ ನೀರ್ ಹಾಸಕ ಬರುತ್ತಾ?
ಏ ಮತ್ತೆ ಅಸಹ್ಯ ಮಾಡಕತ್ತಳಪ್ಪ ಆಕಿ. ಏಸ್ ಎಕರೆ ಐತದ?
ಒಂದ ಎಂಬತ್ತೊಂಬತ್ತು ತೊಂಬತ್ತಿರ್ಬೇಕು.
ಇಪ್ಪತ್ತೈದು ನಿಮಿಷನಾಗ ಕುಲ್ಲ ಅದ ಇಷ್ಟ.
ನಾ ಏನ್ರ ತಪ್ಪು ಹೇಳದ್ನೇನ್ರಿ? ಆಹಾ, ನಾ ಹೇಳಿದ್ದು ತೊಂಬತ್ತು ಎಕರೆ.
ಅದೇ ಇಪ್ಪತ್ತೈದು ನಿಮಿಷನಾಗ ಕುಲ್ಲ ಅದ.
ನೀ ನೀರು ಹೆಂಗ್ ಹೊಡಿತಿ ಸ್ವಲ್ಪ ಹೇಳರ ಹೇಳಿ ನೋಡು ಒಂದ.
ಆದ್ರೆ ನಮ್ಮ ಕ ಕಂಡೀಷನ್ ಒಂದು, ಹೊಲ ಸ್ವಚ್ಛ ಇರ್ಬೇಕು ನಮ್ಗೆ.
ಏನಪ್ಪ?
ಹ್ಞೂ, ಮತ್ತು ಪಂಪ್ಸೆಟ್ ಒಂದು ಕಡೆ, ಹೊಲ ಒಂದು ಕಡೆ, ಮೋಟ್ರ್ ಡೇಬ್ ಒಂದು ಕಡೆ ಇತ್ತಂದ್ರೆ ಹೆಂಗೆ ಹಾಸೋದು?
ಹಾ ಅದಕ್ಕಂತೀನ್ರಿ ನಾನು. ನೋಡ್ರಿ ಹೆಂಗೈತಿ ಇವ್ರದ್ದು ಒಳದಾರಿ.
ಹಾಂ ಓ
ಓಯ್ ಹೊಲ ಸ್ವಚ್ಛ ಇದ್ರ ನೀ ಯಾಕ ಅವ್ ನಾ ಬೇಕಾದ್ರ ನಡು ರಾತ್ರಾಗ ನೀರ್ ಬಿಡ್ತೀನಿ.
ಹಾಂ, ನೀ ಅಲ್ಲಿ ಸ್ತ್ರೀ ಶಕ್ತಿ ತೋರ್ಸವ್ರ ನೀವು, ಆದ್ರೆ ನಿಮಗೆ ಕೆಲಸ ಆಗಂಗಿಲ್ಲ ಅದ.
ಹಾ ತೋರ್ಸವ್ರ ಆಗಂಗಿಲ್ಲ ಯಾಕ
ಯಾಕೆ ಹೇಳು? ನಿಮ್ಮ ಮನ್ಯಾಗ ಕಸ ಮುಸುರಿ, ಒಗ್ಯಾನ ಬಾಂಡೆ, ಮಾವುಗಳು ನೋಡ್ಕೊಳ್ಳೋದು, ಅತ್ತಿಗಳು ನೋಡ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು ಭಾಳ ಕೆಲಸ ಇರ್ತಾವ.
ಹಂಗಾರೆ?
ಅವಸರದ ಹೊಕ್ಕಿರಿ, ಒಡ್ಡು ಒಡ್ದು ಬಂದು ಬಿಡ್ತೀರಿ. ಆದ್ರೆ ನಾವು ಹಂಗಲ್ಲ, ಮೊದಲು ಹೊಲ ನೋಡ್ತೀವಿ, ಕಲ್ಲು ಎಟ್ಟೈತಿ ಕರಿ ಕೆಟ್ಟೈತಿ ಅಂತ ನೋಡ್ತೀವಿ, ಆಮ್ಯಾಗ ಒಡ್ಡು ನೋಡ್ತೀವಿ. ಒಡ್ಡು ಆ ಒಡ್ಡಿನ ಮ್ಯಾಗ ನಮ್ಮ ಸನಿಕೆ ಡಿಪೆಂಡ್ ಆಗಿರ್ತೈತಿ ಅಲ್ಲಿ.
ಬರಬ್ಬರಿ ನಿಮ್ಮನ್ನ ನೋಡಿದ್ರ ಗೊತ್ತಾಗತ್ರಿ ನಿಮ್ಮ ಪೈಪರ ಹೆಂಗಿರಣ,
ಹಾ ವಿಚಾರ ಮಾಡ್ರಿ.
ನೀವು ನೀರರ ಯಾವ್ಯಾವ ನಮ್ಮನೆ ಜಿಗಿಸ್ತೀರಣ್ಣ. ಟಮಾಟೆ ಕೆಂಪ ಕೆಂಪ ಹೊಟ್ಟೆ ಬರ ಒಂದು ಪಂಪ, ಟಮಾಟೆ ಕೆಂಪ ಕೆಂಪ ಹೊಟ್ಟೆ ಬರ ಒಂದು ಪಂಪ, ತಾಲಿಸೆ ತಾಲು ಮಿಲಾ, ತಾಲಿಸೆ ತಾಲು ಮಿಲಾ, ಟಮಾಟ ಕೆಂಪು ಕೆಂಪ ಹೊಟ್ಟೆ ಬರ ಒಂದು ಪಂಪ, ಟಮಾಟ ಕೆಂಪು ಕೆಂಪ ಹೊಟ್ಟೆ ಬರ ಒಂದು ಪಂಪ.
ತಂದರೆ ಕೊಡ್ರಿ ಅದ್ರ ಪಂಪ ಮುರಿದು ಸತ್ಯಾನಾಶ ಮಾಡ್ಕೊಡ್ತೀನಿ.
ಪಾವ್ಸೇರ್ ರಕ್ತ ಹೊಂಡಂಗಿಲ್ಲ ನೋಡದ್ರ ಮೈಯಾಗಿನ.
ಆ, ರಕ್ತ ತಗೊಂಡು ಏನು ಮಾಡೋರು? ಬರೀ ಎಲ್ಲಿ ಹೋಳ್ತೀರಿ ಹೋಳ ಅನ್ನೋ ಮಾರಿ ತೋರಿಸ್ಲಿಕ್ಕೆ ಕೇಳ. ಆ ನಮ್ನಿ ಐತಿ ರಗಟ್ ಏನು ಮಾಡೋರು? ಇದು ಹೋಲ್ಬಿಡ್ರಿ, ಎಲ್ಲ ಸುದ್ದಾಯ್ತು.
ಹಾ
ಅಂದಾಗ ತಮ್ಮ ಹೆಸರು ಏನು ಗೊತ್ತಾಗಿಲ್ಲ.
ಅಯ್ಯಯ್ಯೋ, ನನ್ನ ಹೆಸರು ಏನ್ ಮಾಡಾಕತ್ತೀರಿ ಅಲ್ಲಿ ಕುಂತು?
ಆ
ಏನ್ ಮಾಡಾಕತ್ತೀರಿ ಕುಂತ?
ಅಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚ್ ನೀರು ತೆಗಿಬೋದು ಅಂತ ಚೆಕ್ ಮಾಡಕತ್ತಿದ್ವಿ.
ನೋಡ್ರಿ, ದೇಶೋದ್ಧಾರದ ಕೆಲಸನ ಮಾಡಾಕತ್ತಾರ.
ಹಾ
ಪಾಪ ಬಹಳ ದಣ್ಕೋತೀರಿ. ಒಂದ್ ಕೆಲಸ ಮಾಡ್ರಿ, ಅಲ್ಲೊಂದು ಕಲರ್ ಟಿವಿ ಕುಂದ್ರಿಸ್ ಕೊಟ್ಬಿಡ್ತೀನಿ.
ಏನು
ಅವನು ಅವನು ಹೊಸವ ಡಿಜಿಟಲ್ ಸೌಂಡ ಬೆಳ್ಳ ಬೆಳ್ಳತನ ಟಿವಿನ ನೋಡವಂತೆ, ನೀರು ನೋಡವಂತೆ ಹೇಳ್ತೇನೆ ನಿನಗ.
ಬ್ಲೂಟೂತ್ ಕನೆಕ್ಟ್ ಐತಿಲ್ರಿ?
ಏನೋ ಊರಿಗೆ ಹೊಸ ಬ್ರದ್ರಿ ಅಂತ ಸಲಿಗೆ ಕೊಟ್ಟು ಮಾತಾಡಿದ್ರೆ ಯಾಕೆ ಉಪದ್ರವತನ ಬಹಳ ಆಗಕತ್ತಲ್ಲ ನಿಮ್ದು?
ಯಾಕನ್ರಿ ಹೆಸರು ಕೇಳ ನೀವು ಹಿಂಗೆ ಮಾಡಕತ್ರಿ?
ಅಯ್ಯೋ, ಅದು ನಮ್ಮ ಸ್ಟೈಲ್ ರೀ.
ಅದಕ್ಕೆ ಹೆಸರು ಹೇಳ್ರಿ.
ನನ್ನ ಹೆಸರು ಗೌರಿ ಅಂತ.
ವಾವ್, ನೈಸ್ ಶರ್ಟ್ಸ್, ಚಂದ ಐತ್ರಿ ಹೆಸರ.
ಹಾ, ನಮ್ಮವ್ವ ಅಪ್ಪ ಸೂಟ್ ಮಾಡೋ ಹೆಸರಿಟ್ಟಿದ್ದೀರಿ.
ಏನ್ ಮಾಡ್ಸಿದ್ರಿ?
ಮಂಡಿ ಗಣಸಿನ ಹೋಳಿಗೆ.
ಅವ್ವ, ಅದಕ್ಕೆ ಮೂಗ್ ಮಂಡ ಐತಿ ವೈದ್ರದು.
ನನ್ನ ಮೂಗಿನ ಮೇಲೆ ಹಾಕ್ರಿ ನಿಮ್ ಕಣ್ಣ. ನಿಮ್ಮ ಹೆಸರು ಹೇಳಿಲ್ಲ
ನಂದು ನಿಮ್ ಹಿಂದೆ ಐತಲ್ರಿ.
ಹಿಂದ.
ಹ್ಞೂ ರೀ.
ಅವಾಗ ಹೇಳಿದ್ರೆ ಹಿಡ್ಕೊಂಡ್ಬಿಡ್ತಿದ್ನಲ್ರಿ ಅವ್ನು ಅವನು ಅದನ್ನ.
ಆ ಓ ಹಿಂದ ಮಗಲ ಸೈಡ್ ಇರಕದನ್ನ ಡೆಬ್ಬಿ ಮಾಡಿ ಏನು?
ನೀವ ಅಂದ್ರಲ್ರಿ.
ಈಗ ನಿನ್ನ ಹೆಸರು ಏನು?
ಗೌರಿ.
ನನ್ನ ಹೆಸರು ಈಶಾ.
ಹ್ಮ್.
ಗೌರಿ ಪ್ಲಸ್ ಈಶಾ. ನೋಡು, ಅವ್ರಿಗೆ ಗೊತ್ತಾಗೈತೆ ನಮ್ಮ ಹೆಸರು. ಅವ್ರು ನನ್ನ ಹೆಸರು ಹೇಳಕ್ಕೆ ಇಲ್ಲಿ ಬಂದು ಕೂತಾರ.
ಏಯಪ್ಪ, ಅವ್ರದೆಂತ ಭಾಗ್ಯನು ಯಪ್ಪ.
ನಾನು ಎಷ್ಟು ಪುಣ್ಯವಂತ ನೋಡು.
ಶಿವ ಶಿವ, ಚಲೋ ಭಾಳ ಚಂದ ಐತ್ ನೋಡ್ರಿ ನಿಮ್ಮ ಹೆಸರು.
ಅದಕ್ಕೆ
ನಿಮಗ ಕೆಲಸ ಫಿಕ್ಸ್ ಅಂತ ಹೇಳಿ ತಿಳ್ಕೊಂಬಿಡ್ರಿ.
ಹೆಂಗಂತೀರ?
ಹಾ, ಮತ್ತ ಹಾ
ಹಾ, ಮತ್ತಿದ ಊರು ಪುಣ್ಯಾಗ ಕಟ್ಟೋಚಕತ್ತಾರ ಕಟ್ಟೋಚಕತ್ತಾರ.
ಏನ ಹಂಗಂದೆ ತಿಳ್ಕೊಂಡಿದ್ದೆ.
ಹ್ಞೂ ರೀ. ಹಾ, ಮತ್ತೆ ನೋಡ್ರಿ
ಹಿಂಗ ನೀವೇನ ಯಾವುದಕ್ಕೂ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಿಮ್ ಕೆಲಸ ಸಿಕ್ತಂತೇಳಿ ತಿಳ್ಕೊಳ್ರಲ್ಲ.
ಹೆಂಗಂತ ನಡ್ರಿ.
ನಡುವೂರಾಗ ಕಡದರ ಕಡಿಲಿ ತರ್ತೇನ ಬಿಡುವುದಿಲ್ಲ, ರೈತರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನಿನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನಿನಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ತರ್ತಿನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನೆಲ್ಲ ಯಾರ ಅಂಜಿಕೆ ನಿನಗಿಲ್ಲ, ನಿಮ್ಮ ಪಾಡನೆಲ್ಲ ಯಾರ ಅಂಜಿಕೆ ನಿನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಕಾಗಿ ಬಾರಿ ನೆಲ್ದ ಗೆಲ್ದಿಲ್ದ, ಗೆಳತಿ ನೋಡು ಮುಂದಿಲ್ದ, ಸಜ್ಜಾಗಿ ನಿಲ್ತೀನಿ ನಾ ಇಲ್ದ. ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನಗೆನೆಲ್ಲ ಕಟ್ಟಿಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳಾಗ ಬಲ, ನನ್ನ ಬಾಲಗೆ ಆಗೈತೀನಿ ಹೋದ ಮ್ಯಾಗ. ನಡುವೂರಾಗ ಕಚ ಕಚ ಕಡಿಲಿ ತರ್ತಿನ ಬಿಡೋದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನೆಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಲ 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 ಲಲ.
ಐದಾ ಅಣ್ಣ ಗೌಡ್ರ ಮನಿಗೆ ಹೆಂಗ ಹೋಗುದು?
ಗೌಡ್ರ ಇನ್ನೂ ತನ ಹೇಳಿಲ್ಲಲ್ಲ. ಒಂದ್ ಕೆಲಸ ಮಾಡ್ರಿ, ಇಲ್ಲಿಂದ ಸೀದಾ ಹೋಗ್ರಿ, ಎಡಕ್ ಹೊಳ್ರಿ, ಬಲಕ್ ಹೊಳ್ರಿ, ಎಡಕ ಬಲಕ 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 ಎಡಕ.
ಸೀದಾ ಹೋಗುದ್ರಿ, ಎಡಕ್ ಬಲಕ್ ನಾನು ಮೂರು ಬೇಕಿನ್ ಬಿಡ್ರಿ.
ಯಾಕ್ರಿ?
ಮತ್ತೇನ್ರಿ ಎಟ್ರಿ ಹೊಳ್ಳಾಡಿದೀವು?
ಹಳ್ಳಾಡ್ದಾಗ ಗೌಡಪ್ಪನ ಮನೆ ಸಿಗತ್ರಿ.
ಆಟೋ ಸಂದ್ರ ಕಟ್ಸ್ಯಾನಲ್ರಿ ಅವನು.
ಹೋಗಿ ಉದ್ದಕ್ಕೆ ಬೀಳ್ರಿ, ಅಲ್ಲೇ ಮ್ಯಾಲ ಇರತ್ತ.
ಹ್ಞೂ, ತೊಲಿಬಾಗಲ. ಹಾ, ಇರ್ಲಿ ಬಿಡ್ರಿ. ಅಂದಾಗ ನೀವು ಯಾವಾಗ ಬರ್ತೀರಿ?
ಅಯ್ಯ ನಾನ್ರೆ ಯಾಕೆ ಚಿಂತೆ ಮಾಡ್ತೀರಿ? ನೀವು ಮುಂದೆ ಹೋಗಿ ಗೌಡಪ್ಪನ ಮನೆ ಮುಟ್ಟೋದ್ರೊಳಗ ನಾ ಹಿಂದೆ ಹಿಂಡ್ಕೊಂಡು ಬಂದ ಬಿಡ್ತೀನಿ.
ಹಾ ರೀ. ಏನ್ರಿ?
ಹಾಲ.
ಓ, ಇದು ಹಾಲಿನ ಡಿಪಾರ್ಟ್ಮೆಂಟ್ ಏನು? ಇರ್ಲಿ ಇರ್ಲಿ, ಆಯ್ತಾಯ್ತ್ರಿ.
ಹಾ, ನೀವ
ನೀವು ಹಾಲು ಹಿಂಡ್ಕೊಂಡ್ ಬರ್ರಿ, ನಾ ಅದಕ್ಕೆ ಹಾಲಿಗೆ ಹೆಪ್ಪಾಕ್ತೀನಿ.
ಏಯ್ ಅಯ್ಯವ್ವ, ಇದೇನ ಅಭಿಪ್ರಾಯ ಐತಿ ಅಯ್ಯವ್ವ? ಅಲ್ಲ, ಶಿವ ಅಂತ ಇವತ್ತರ ಊರಿಗೆ ಕಾಲಿಟ್ಟತಿ, ಕೆಲಸ ಬೇಕು ಅಂತಾನು ಕೇಳ್ತತಿ, ಅಂಥದ್ದು ಬಂದ ತಕ್ಷಣ ಹಾಲಿಗೆ ಹೆಪ್ಪ ಹಾಕಕ ಹೊಂಟ ನೋಡ್ರಿ ಮಾ. ಹೋಗ ಮಗನೇ, ಎಲ್ಲಿಗೆ ಹೋಗ್ತಿ ನೀನು? ಕೂಳ ಬೇಸ್ ಹಾಕಕ್ಕೆ ನಾನು ಇವತ್ತಿಲ್ಲ ನಾಳೆ ನನ್ನ ಕೈ. ಈ ಕಡೆ ಒಬ್ರು ಯಾರೋ ಊರಿಗೆ ಹೊಸ.